ಲೈಟ್ ಆಚೆ ಲೈಟ್ ಹತ್ತು ಹರಿ ಹತ್ತು ಹರಿ ಮಾಡ್ತು. ನಾವು ಸಿನಿಮಾಲ್ ನೋಡ್ತೀವಲ್ಲ ಆ ತರ. ಹೋದೋರ್ ಕಡೆ ಎಲ್ಲ ಮೋಸ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ, ನಮ್ಗೇನೋ ಒಂದು ಆಸೆ, ಅಯ್ಯೋ ಅಲ್ಲಿ ಬಗೆಹರಿಸ್ತೇನೋ ಏನೋ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಅದು ಎಲ್ಲ ಸೇರಿ ಹೆಚ್ಚು ಕಡಿಮೆ ಒಂದು 15-20 lakhs ಅನ್ಕೊಳ್ಳಿ. ನಮ್ಮ ಮದರ್ ಹೇಳ್ತಾರೆ, ನಾನು ಎಲ್ಲೋ ಅಲ್ಲಿ ಮಲಗಿದ್ದೀನಿ, ಮಧ್ಯರಾತ್ರಿ 12 ಗಂಟೆ ಹಿಂಗೆ.
ಹ್ಮ್
ನಾನು ಹಿಂಗೆ ಎದ್ದು ಹೋಗಿ ಬೀದಿ ಬಾಗ್ಲ ಹತ್ರ ಹೋಗ್ತಾ ಇದ್ದೀನಂತೆ.
ನೀವಾ?
ನಾನು ಕೂಗ್ಕೊತಾ ಇದ್ದಾರೆ.
ಹಾಂ. ಹ್ಮ್
ಆಮೇಲೆ ನಾ ಏನು ಉತ್ತರನೇ ಕೊಡ್ಲಿಲ್ಲ.
ಹ್ಮ್.
ಆಮೇಲೆ ಇವ್ರು ಬಂದು ಎದ್ಬಿಟ್ಟು ಬಂದ್ ಬಂದ್ ನೋಡ್ತಾರೆ ಅಂತ ನಾ ಅಲ್ಲೇ ಮಲಗಿದ್ದೀನಿ.
ಬಟ್ ಎದ್ದೋಗಿದ್ಯಾರು ಮತ್ತೆ?
ಗೊತ್ತಿಲ್ಲ.
ಸೊ ಮನೆಯಲ್ಲಿ ನೆಗೆಟಿವ್ ಇದ್ರೆ ಅದು ರಿಮೂವ್ ಆಗುತ್ತೆ.
ಅದನ್ನು ಇದು ಸುಟ್ಟಾಕ್ಬಿಡ್ತಾರೆ. ಮನೆ ದೇವ್ರೆ, ಅವ್ರ ಮನೆ ದೇವ್ರನ್ನ ಕಟ್ಟಾಕಿದ ಸರಿ ಮನೆ ದೇವರೇ ಅಲ್ಲಿ ಸ್ಥಾನವಾದಲ್ಲಿ ಬಂದು ಅವ್ರು ಕುತ್ಕೊಂತಾರೆ,
ಓಕೆ, ಅಂದರೆ ಅಲ್ಲಿ ಮನೆ ದೇವ್ರದ್ದು ಒಂದು ಶಕ್ತಿ ಬರುತ್ತೆ.
ಬಂದು ಕುತ್ಕೊಂತೈತೆ.
ಹ್ಮ್. ಈಗ ಮದುವೆ ಆಗಬೇಕು ಅಂತ ಅಂದರೆ ಹುಡುಗ ಏನೆಲ್ಲ ಒಂದು ಕ್ವಾಲಿಫಿಕೇಷನ್ನು ಹೇಗಿರಬೇಕು ಅನ್ನೋದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಮೇಡಮ್?
ಅದೇ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೋರ್ ಬೇಕು ಅಷ್ಟೇ.
ಹಾಂ, ಸೊ
ಅದು ಮೇನ್ ಇಂಪಾರ್ಟೆಂಟ್.
ಅಷ್ಟೇ. ನಮಸ್ಕಾರ ವೀಕ್ಷಕರೇ. ಸೊ
ನಿಮ್ದು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ತೀನಿ ನಾನು ಅದು ಯೂಟ್ಯೂಬ್.
ನಮಸ್ಕಾರ ನಮಸ್ಕಾರ.
ಹಾ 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 ಚೆನ್ನಾಗಿದೆ.
ಆರಾಮಿದ್ದೀರಾ ಮೇಡಮ್? ಓಕೆ.
ಹಾ ಹಾ
ಈಗ ಏನು ಸಮಸ್ಯೆ, ಏನು ತೊಂದರೆ ಇತ್ತು ನಿಮ್ಮದು nagaraj ಅವ್ರ ಹತ್ರ ಹೋಗೋಕೆ ಮೊದಲು?
ಅವ್ರ ಹತ್ರ ಹೋಗ್ ಮೊದ್ಲು ಆಕ್ಚುಲಿ ನಮ್ಗೆ ಸುಮಾರು ವರ್ಷದಿಂದ ನಾವು ಇಲ್ಲಿ ಸ್ವಲ್ಪ 20 years ಮೇಲೆ ಆಗಿದೆ, ಇಲ್ಲಿ ಜೆಪಿ ನಗರ್ ಬೆಂಗಳೂರಲ್ಲಿ ಇದ್ದೀವಿ.
ಓಕೆ.
ಅಲ್ಲಿ ಮನೆಯಲ್ಲಿ ನಮ್ಮ ಮನೆದು ಸಮಸ್ಯೆ ಅಂತ ಮುಂಚೆ ಗೊತ್ತೇ ಇರ್ಲಿಲ್ಲ.
ಹ್ಞೂ.
ಫಸ್ಟ್ ಸುಮಾರು ವರ್ಷದಿಂದನೇ ಹೇಳಿದ್ರು, 20 years back ಹೇಳಿದ್ರು ನಿಮ್ಗೆ ಯಾರೋ ಬ್ಲಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ.
ಓಕೆ, ಯಾರು ಬೇರೆಯವರು ಅಂದರೆ ಬೇರೆಯವರು ಯಾರೋ ಹೇಳಿದ್ದಾ?
ಬೇರೆ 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 ಕಡೆ ಬೇಕಾದಷ್ಟು ಕಡೆ ಹೋಗ್ಬಿಟ್ಟಿದೀವಿ.
ಓಕೆ. ಹ್ಞೂ ಹ್ಞೂ
ಬೇಕಾದಷ್ಟು ಕಡೆ ಇಡೀ ಬೆಂಗಳೂರೇ ಸುತ್ತಾಕ್ಬಿಟ್ಟಿದ್ವಿ.
ಹ್ಞೂ.
ತಿರುಗಿ ತಿರುಗಿ ಸಾಕಾಗೋಗಿ ಎಲ್ಲೆಲ್ಲೋ ಹೋದ್ರೆ ಅವ್ರು ಹೇಳ್ದಾಗ ಯಾರ್ಯಾರು ಏನೇನ್ ಹೇಳ್ತಾರೆ ಹಾಗಾಗಿ ಮಾಡ್ತಾ ಇರೋದು.
ಹೇಳಿದ್ದೆಲ್ಲ ಮಾಡೋದು.
ಇದು ಹೇಳಿದೆಲ್ಲ ಎಲ್ಲಾ ಕಡೆನೂ ಹೋಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಚರ್ಚ್ ಕೊನೆಗೆ ಚರ್ಚ್ಗೂ ಹೋಗಾಯ್ತು.
ಹ್ಞೂ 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 ಹ್ಞೂ
ಯಾರೋ ನಿಮ್ಮ ಇವರು ಬ್ಲಾಕ್ ಮ್ಯಾಜಿಕ್ ಮಾಡ್ಬಿಟ್ಟಿದ್ದಾರೆ ಅನ್ಬಿಟ್ಟು ಎಲ್ಲೆಲ್ಲೋ ಸ್ಮಶಾನಕ್ಕೆ ಆ ತರ ಎಲ್ಲ ಹೋಗಾಯ್ತು.
ಹ್ಞೂ ಹ್ಞೂ.
ಎಲ್ಲೂ ಬಗೆನೇ ಹರಿಲಿಲ್ಲ.
ಸೊ ಬೇರೆಯವರೆಲ್ಲಾನು ನೀವು ಬರೀ ಹೋಗಿದ್ದಷ್ಟೇ ಅಲ್ಲ, ಅಲ್ಲಿ ಹೋಗಿ ಎಲ್ಲ ಪೂಜೆಗಳು ಮತ್ತು ಅವ್ರು ಹೇಳಿದ್ದೆಲ್ಲ ಮಾಡಿದ್ದೀರಾ?
ಆಮೇಲೆ ಹಾ ಹಾ ಮಾಡಿದೀವಿ, ಆದ್ರೂ ನಮ್ಗೆ ರಿಸಲ್ಟ್ ಸಿಕ್ಕಿರ್ಲಿಲ್ಲ.
ಓಕೆ.
ಸ್ವಲ್ಪ ದಿವಸ ಸ್ವಲ್ಪ ಏನೋ ಸುಮಾರಾಗಿರೋದು, ಆಮೇಲೆ ಅದೇ ಯಥಾ ಪ್ರಕಾರ ಪ್ರಾಬ್ಲಮ್, ಅದೇ ಪ್ರಾಬ್ಲಮ್. ಏನ್ ಪ್ರಾಬ್ಲಮ್ ಅಂದ್ರೆ ಮನೇಲಿ ಒಬ್ರಿಗೊಬ್ರಿಗೆ ಒಂದ್ ಸ್ವಲ್ಪ ಏನೋ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಮ್ಯಾರೇಜ್ ಸಮಸ್ಯೆ, ಆಮೇಲೆ ಕೆಲ್ಸ ಬಿಸ್ನೆಸ್ ಸರಿಯಾಗಿ ನಡೀತಿಲ್ಲ, ನಮ್ ಬ್ರದರ್ಗೆ ಬಿಸ್ನೆಸ್ ಸರಿಯಾಗಿ ನಡೀತಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ಡೌನ್ ಫಾಲ್ ಆಗ್ತಾನೆ ಬಂತು.
ಹ್ಞೂ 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 ಹ್ಞೂ
ಆ ತರ ಆಗ್ತಾನೆ ಬಂತು. ಎಲ್ಲಿ ಹೋದ್ರು ಏನು ಇದೇ ಆಗ್ಲಿಲ್ಲ. ಆಮೇಲೆ ನಮ್ಗೆ ಗೊತ್ತಾಗ್ಲಿಲ್ಲ, ಮನೆದು ಏನೋ ನೆಗೆಟಿವ್ ಎನರ್ಜಿ ಇದೆ ಅಂತ ನಮ್ಗೆಲ್ಲೋ ಅನಿಸ್ತಿತ್ತು.
ಹ್ಞೂ
ಯಾಕಂದ್ರೆ ಒಂದ್ಸತಿ ಈಗ ಹೀಗೆ 15-20 ಇಯರ್ಸ್ ಬ್ಯಾಕ್ ಹೀಗೆ ಎಲ್ಲೋ ಅನ್ನಲ್ಲ, ಸ್ಮಶಾನಕ್ಕಂಗ ಅಲ್ಲೆಲ್ಲ ಹೋಗಿದ್ ಬಂದಿದೀವಿ ಅಂತ.
ಹಾಂ ಹ್ಞೂ ಹ್ಞೂ
ಅಲ್ಲಿಗೆ ಹೋಗಕ್ಕೆ ಯಾರೋ ಒಬ್ರು ಹೀಗೆ ಸಿಕ್ಕಿ ಅವರು ವ್ಯಾನ್ ಕಳ್ಸಿದ್ದಾರೆ ನಮ್ಗೆ ಅಲ್ಲಿ ಕರ್ಕೊಂಡು ಹೋಗಕ್ಕೆ.
ಓಕೆ.
ವ್ಯಾನ್ ಬಂದ್ ನಮ್ಮನೆ ಮುಂದೆ ಬಂದಿದೆ, ಬಂದ ತಕ್ಷಣನೇ ಕೆಟ್ಟೋಯ್ತು ನಮ್ಮನೆ ಮುಂದೆ ಬಂದ ತಕ್ಷಣನೇ.
ಕೆಟ್ಟೋಯ್ತು ನೋಡಿ. ಹಾಂ, ಓಕೆ
ಹಾ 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 ಆಮೇಲೆ ಲೈಟ್, ಆಚೆ ಲೈಟ್ ಹತ್ತು ಹರಿ ಹತ್ತು ಹರಿ ಮಾಡ್ತು. ನಾವು ಸಿನಿಮಾಲ್ ನೋಡ್ತೀವಲ್ಲ ಆ ತರ.
ಓಕೆ ಓಕೆ, ಮಿಣುಗು ಮಿಣುಗು ಥರ ಲೈಟ್ಸು.
ಹಾ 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 ಹತ್ತು ಹರಿ.
ಓಕೆ.
ಅವನು ಡ್ರೈವರ್ ಆದವನು, ಅವನಿಗೆ ಏನೋ ಒಂಥರ ಅವನಿಗೆ ಕೋಪ ಬಂದ್ಬಿಡ್ತು.
ಹ್ಞೂ
ಅವನ ಥೂ, ಇವ್ರ ಮನೆಗ್ ಇಲ್ಲಿ ಇದುವರೆಗೂ ಚೆನ್ನಾಗಿತ್ತು, ಇವ್ರ ಮನೆಗ್ ಬಂದ ತಕ್ಷಣ ಬರ್ತಿದ್ದಾಗೆ ಕೆಟ್ಟೋಯ್ತು ಅಂತಾನೆ.
ಅಂದರೆ ಅವನಿಗೆ ಅದು ಯಾಕಂದ್ರೆ ಅವರು ಅದೇ ಕೆಲಸ ಇರುತ್ತೆ, ಪಿಕಪ್ ಮಾಡೋದು, ಕರ್ಕೊಂಡು ಹೋಗೋದು. ಬಟ್ ಅವ್ರಿಗೆ ಇಲ್ಲಿ ಬೇಜಾರಾಗೈತೆ ಮನೆ ಹತ್ರ. ಹಾಂ.
ಹಾ ಹಾ ಅವ್ರಿಗೆ ಈ ನೆಗೆಟಿವ್ ಎನರ್ಜಿಯಿಂದ ಅವ್ರಿಗೆ ಏನಾಗೋದು ಬೇಜಾರಾಗಿ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಎಲ್ಲಾ ಕಡೆ ಸುತ್ತಿ ಸುತ್ತಿ ನಮ್ದು ಎಲ್ಲಾ ಫುಲ್ ಏನು ಲಕ್ಷ ಲಕ್ಷ ಗಟ್ಲೆ, ಒಬ್ಬೊಬ್ರಿಗೆ ಒಂದೊಂದ್ ಕಡೆ ಒಟ್ಟು 2 ಲಕ್ಷ 4 ಲಕ್ಷ ಹಾಗೆ ಕೇಳ್ತಿದ್ದು.
ಹ್ಞೂ
ನಮ್ಗೂ ಅವಾಗ ಅದೇನೋ ಹಿಪ್ನೋಟೈಸ್ ಮಾಡಿದ್ರು ಏನೋ ಗೊತ್ತಿಲ್ಲ, ಏನೋ ಒಳ್ಳೇದಾಗುತ್ತೇನೋ ಒಳ್ಳೇದಾಗುತ್ತೇನೋ ಅಂತ ಏನೋ ಅಲ್ಪ ಸ್ವಲ್ಪ ನಮ್ಮ ಹತ್ರ ಗೋಲ್ಡ್ ಇದಿರುತ್ತಲ್ಲ ಅದೆಲ್ಲ ಬ್ಯಾಂಕ್ ಇಟ್ಬಿಟ್ಟು ಎಲ್ಲ ಈಗ ಫುಲ್ ಏನು ಇಲ್ಲ, ಎಲ್ಲ ಬ್ಯಾಂಕ್ ಅಲ್ಲಿ ಕೂತಿತ್ತು.
ಹ್ಞೂ ಹ್ಞೂ ಎಷ್ಟು ಖರ್ಚು ಮಾಡಿದ್ದೀರಾ ಅಂದಾಜು ನೀವು ಈಗ ಇದನ್ನು ಸರಿ ಮಾಡ್ಕೊಳ್ಳೋಕ್ಕೆ?
ಎಲ್ಲಾ ಕಡೆದ್ದು ಸೇರ್ಸಿ ಹೆಚ್ಚು ಕಡಿಮೆ ಇಷ್ಟು ಸುಮಾರು ವರ್ಷದಿಂದ ನಾ ಹೇಳ್ತಾ ಇರೋದು.
ಹಾಂ ಹಾಂ
ಈಗ ಒಂದ್ 4-5 ವರ್ಷದಿಂದ ಚಿನ್ನ ಅಡವಿಟ್ಟಿದ್ದು, ಅದಕ್ ಮುಂಚೆ ಇರ್ಲಿಲ್ಲ.
ಓಕೆ ಓಕೆ.
ನಾವು ಈಗ ಮೇಲ್ 10 ಇಯರ್ಸ್ ಮೇಲಾಯ್ತು ಮೇಲ್ ಬಂದು, ಮುಂಚೆ ಕೆಳಗಿದ್ವಿ, ಇಲ್ಲಿ ಮೇಲ್ ಕಟ್ಕೊಂಡ್ ಬಂದ್ವಿ.
ಹ್ಞೂ ಹ್ಞೂ
ಮೇಲ್ ಕಟ್ಕೊಂಡ್ ಬಂದ್ಮೇಲೆ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಯ್ತು.
ಹ್ಞೂ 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 ಹ್ಞೂ
ಜಾಸ್ತಿ ಆಗಿ ಇಲ್ಲಿ ಮೇಲ್ ಬಂದ್ಮೇಲೆ ನಾವೆಲ್ಲೆಲ್ಲ ಹೋಗ್ತೀವಲ್ಲ, ಅಲ್ಲೆಲ್ಲ ಹೋದೋರ್ ಕಡೆ ಎಲ್ಲ ಮೋಸ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ, ನಮ್ಗೇನೋ ಒಂದ್ ಆಸೆ, ಅಯ್ಯೋ ಅಲ್ಲಿ ಬಗೆಹರಿಸ್ತೇನೋ ಏನೋ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಅದು ಎಲ್ಲ ಸೇರಿ ಹೆಚ್ಚು ಕಡಿಮೆ ಒಂದು 15-20 ಲ್ಯಾಕ್ಸ್ ಅನ್ಕೊಳ್ಳಿ,
ದೊಡ್ಡ ಅಮೌಂಟೇ ಖರ್ಚು ಮಾಡಿದ್ದೀರಾ ಮೇಡಮ್.
ದೊಡ್ಡ ಅಮೌಂಟೇ ಅದು. ಮೇಲ್ ಬಂದ್ಮೇಲೆ ತುಂಬಾ, ಯಾಕಂದ್ರೆ ಅದು ಚಿನ್ನ ಅಡವಿಟ್ಟಿದ್ದು ಅದು ಸೇರ್ಸಿ ನಾ ಹೇಳಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಮೇಲ್ ಬಂದ್ಮೇಲೆ ಇದು ಆರೋಗ್ಯ ಸಮಸ್ಯೆ ಜಾಸ್ತಿ ಆಯ್ತು.
ಹ್ಞೂ
ಆಮೇಲೆ ಒಬ್ರಿಗೊಬ್ರಿಗೆ ಅವ್ರವ್ರ ನಿಮ್ ಪಾಡಿಗೆ ನೀ ನಮ್ ಪಾಡಿಗೆ ನಾನ್ ಆತರ, ಒಬ್ರಿಗೊಬ್ರಿಗೆ ಏನು ಹೆಚ್ಚಿಗೆ ಮಾತುಕತೆನೇ ಇಲ್ಲ ಆತರ.
ಓಕೆ. ಹ್ಞೂ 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 ಹ್ಞೂ
ಆತರ ತುಂಬಾ ಸಮಸ್ಯೆ ಜಾಸ್ತಿ ಆಗೋಯ್ತು.
ಹ್ಞೂ
ಸ್ವಲ್ಪ ಮಾತಾಡಿದ್ರೆ ಒಬ್ರಿಗೊಬ್ರು ಕೂಗಾಡೋದು, ಕಿರ್ಚಾಡೋದು, ಆತರ ಎಲ್ಲಾ ಜಾಸ್ತಿ ಆಗಿ ನಮ್ಗೆ ತುಂಬಾ ಎಲ್ಲೆಲ್ಲಿ ಹೋದ್ರು ಏನು ಬಗೆನೇ ಇರ್ಲಿಲ್ಲ.
ಹ್ಞೂ
ಕೊನೆಗೆ ಏನಪ್ಪಾ ಈ ತರ ಅಂತ ತುಂಬಾ ಬೇಜಾರೇ ಆಗಿ ನಿಮ್ದು ಯೂಟ್ಯೂಬ್ ನೋಡ್ತಿದ್ನಲ್ಲ, ಅಲ್ಲಿ ಇವರು nagaraj ಅವ್ರ ಗುರುಗಳವರು, ಇವರೇ ಸರಿ ಇದಕ್ಕೆಲ್ಲ ಒಂಥರ ಈ ತರ ನೆಗೆಟಿವ್ ಎನರ್ಜಿ, ಆತ್ಮಗಳ ಸಮಸ್ಯೆ, ಬ್ಲಾಕ್ ಮ್ಯಾಜಿಕ್ ಇದಕ್ಕೆಲ್ಲ ನೋಡ್ದಲ್ಲ ನಂಗೆ ಇದಾಯ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರ ಹತ್ರ ಕೊನೆಗೆ ಇದು ಒಂದ್ ಲಾಸ್ಟ್ ಇದ್ ಮಾಡೋಣ ಅಂತ
ಬಟ್ ಎಲ್ಲ ಕಡೆ ಈ ಥರ ತೊಂದರೆ ಐತೆ ಅಂತ ನಿಮ್ಗೆ ಹೇಳಿದ್ದಾರೆ.
ಹೇಳಿದ್ದಾರೆ. ಆ ಮನೇಲಿ
ಬಟ್ ಪರಿಹಾರ ಮಾಡೋಕ್ಕಾಗಿರಲಿಲ್ಲ.
ಪರಿಹಾರ ಮಾಡಕ್ಕಾಗ್ಲಿಲ್ಲ. ಇವರು ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಇವ್ರ ಹತ್ರ ಗೊತ್ತಾಯ್ತು.
ಹ್ಞೂ
ಬೇರೆಯವ್ರು ಆತರ ಹೇಳಿಲ್ಲ, ಬೇರೆಯವ್ರು ಬರೀ ಬ್ಲಾಕ್ ಮ್ಯಾಜಿಕ್ ಮಾಡಿದ್ದಾರೆ ನಿಮ್ಮನೆ ನಿಮ್ಮ ಸಂಬಂಧದಲ್ಲಿ ಅಂತ ಹೇಗೆ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇವ್ರ ಹತ್ರ ಬಂದ್ಮೇಲೆ ಮನೇಲೂ ನೆಗೆಟಿವ್ ಎನರ್ಜಿ ಅಂತ ಇವ್ರ ಹತ್ರ ಗೊತ್ತಾಯ್ತು ನಮ್ಗೆ.
Okay okay.
ಇವ್ರ ಹತ್ರ ನಾವು ಮೊದ್ಲನೇ ದಿವಸ ಹೋಗ್ತಿದ್ದಾಗೆ ಒಂದ್ ಎರಡೇ ನಿಮಿಷ ನಿಮ್ಮ ಹೆಸರೇನು, ನಿಮ್ಮ ಮನ್ದೇವ್ರು ಯಾವ್ದು ಏನು ಅಂತ ಕೇಳ್ಬಿಟ್ಟು ತಕ್ಷಣನೇ ಹೇಳ್ಬಿಟ್ರು ನಿಮ್ಗೆ ಇಂಥ ಸಮಸ್ಯೆ ಇದೆ ಅಂತ.
ಹ್ಞೂ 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 ಹ್ಞೂ
ನಿಮ್ಗೆ ಈ ತರ ಮಾಡ್ತಿದ್ದಾರೆ, ಆಮೇಲೆ ನಿಮ್ ಮನೇಲಿ ಏನೋ ನೆಗೆಟಿವ್ ಎನರ್ಜಿ ಇದೆ ಆ ತರ ಹೇಳಿದ್ರು.
ಹ್ಞೂ ಹ್ಞೂ
ಸರಿ, ನಮ್ಗೆ ಫಸ್ಟ್ ಟೈಮ್ ಹೋಗ್ತಿದ್ದಾಗ ನಮ್ಗೆ ನಂಬಿಕೆ ಬಂದ್ಬಿಡ್ತು ಇವ್ರ ಹತ್ರ.
ಸೊ ಏನು ಕೆಲಸ ಮಾಡೋದು ಮೇಡಮ್ ನೀವು? ನೀವೇನು ಕೆಲಸ ಮಾಡ್ತೀರಾ?
ನಾನು ಸದ್ಯಕ್ಕೆ ಏನಿಲ್ಲ, ನಾನು ಸ್ಕೂಲ್ಗೆ ಹೋಗ್ತಿದ್ದೆ.
ಓಕೆ.
ಈಗ ಸದ್ಯಕ್ಕೆ ಏನಿಲ್ಲ, ಮನೇಲಿದ್ದೀನಿ.
ಹ್ಞೂ
ಅದೇ ನಮ್ ಬ್ರದರ್ದು ಇಲ್ಲಿ ಬರ್ತಿದ್ದಾಗ ನಾ ಹೇಳದ್ನಲ್ಲ, ನಮ್ಮ ಮನೆ ಹತ್ರನೇ ಆಫೀಸ್ ಮಾಡ್ಕೊಂಡಿದ್ರು, ಒಂದ್ ಮನೇಲೆ ತಗೊಂಡ್ ನೋಡ್ತಾ ನೋಡ್ತಿದ್ದಾಗೆ ವರ್ಷ ವರ್ಷ ಕಳೀತಾ ಎಲ್ಲ ಇದಾಗ್ತಾ ಬಂತು,
ಹ್ಞೂ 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 ನಷ್ಟ ಆಯಿತು.
ನಷ್ಟ ಆಯ್ತು ಎಲ್ಲ ಫುಲ್ಲು.
ಹ್ಞೂ ಏನು ಮಾಡೋದು ಮೇಡಮ್ ಅವರು ಬಿಸ್ನೆಸ್ಸು?
ಸಾಫ್ಟ್ವೇರ್ ಇದು.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾ ಚೆನ್ನಾಗಿ ಅಂದ್ರೆ ಪರವಾಗಿಲ್ಲ, 50-50 ಹಾಗೆ ನಡೀತಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಮೇಲೆ ಯಾವಾಗ ನಾವು ಶಿಫ್ಟ್ ಆದ್ವಿ, ಇದು ಇದು ನೋಡ್ತಾ ನೋಡ್ತಾ ನೋಡ್ತಿದ್ದಾಗೆ ಎಲ್ಲ ಮುಚ್ಚೋಯ್ತು.
ಹ್ಞೂ ನಿಮಗೆ ಮನೆಯಲ್ಲಿ ಏನಾದರೂ ಬೇರೆ ಇವಾಗ ನೆಗೆಟಿವ್ ಇತ್ತು ಅಂತ ಹೇಳಿದ್ರಲ್ಲ, ಏನಾದರೂ ಫೀಲಿಂಗ್ ಆಗೋದಾ ನಿಮಗೆ? ಬೇರೆ ಏನಾದರೂ ಮನೆಯಲ್ಲಿ ಏನೋ ಒಂದು ಇದೆ ಅನ್ನೋ ಥರ ಫೀಲಿಂಗ್ ಏನಾದರೂ ಕೊಟ್ಟಿತ್ತಾ ಆ ಥರ?
ಫೀಲಿಂಗ್ ಅಂದ್ರೆ ಅದೇ ನಮ್ಮ ತಾಯಿಯವರಿಗೆ ಇಲ್ಲಿ ಬರ್ತಿದ್ದಾಗೆ, ಇಲ್ಲಿ ಬಂದು ಒಂದ್ ಎರಡು ದಿವಸನೂ ಆಗಿಲ್ಲ ಮೇಲೆ ಶಿಫ್ಟ್ ಆಗಿ ನಾವು.
ಹ್ಞೂ
ಇದು ಬೆಂಕಿ ಇದು ತೌಲಿ ಇದು ಬರ್ಸ್ಟ್ ಆಗಿ ತೋಳೆಲ್ಲ ಗಾಯ ಆಗ್ಬಿಡ್ತು.
ಸೊ ಬೆಂಕಿ ಹಚ್ಕೊಂಡಂಗಾಯ್ತು ಮೈಯಲ್ಲಿ. ಹ್ಞೂ ಹ್ಞೂ
ಮೈಯಲ್ಲಿ ಅನ್ನ ಕಿಟ್ಟಿದ್ರು, ಅನ್ನದ ಕುಕ್ಕರ್ದು ಇದಾಗೋಗಿ ಎಲ್ಲ ಹಾರಿ ಇದಾಗೋಯ್ತು.
ಹ್ಞೂ ಹ್ಞೂ
ಆಮೇಲೆ ಒಂದ್ಸತಿ ನಮ್ ಮದರ್ ಹೇಳ್ತಾರೆ, ನಾನು ಎಲ್ಲೋ ಹಾಲ್ ಮಲಗಿದೀನಿ, ಮಧ್ಯರಾತ್ರಿ 12 ಗಂಟೆ ಹಂಗೆ,
ಹ್ಞೂ
ಅವ್ರಿಗೇನೋ ಎಚ್ಚರವಾಗಿದ್ರು ಅವಾಗ, ಏನೋ ಎಚ್ಚರ ಬಾತ್ರೂಮ್ಗೆ ಏನೋ ಹೇಳ್ಬೇಕು ಅಂತ.
ಹ್ಞೂ ಹ್ಞೂ
ನಾನು ಅಲ್ಲಿ ಮಲಗಿದ್ದೆ ಆಚೆ, ಇವ್ರು ರೂಮಲ್ಲಿ ಮಲಗಿದ್ರು, ನಾನು ಹಾಲ್ ಮಲಗಿದ್ದೆ.
ಹ್ಞೂ ಹ್ಞೂ
ಅವ್ರಿಗೆ ಹಿಂಗ್ ಕಣ್ ಬಿಟ್ಕೊಂಡು, ಅವ್ರಿಗಿನ್ನೂ ನಿದ್ದೆ ಬಂದಿಲ್ಲ, ಕಣ್ ಬಿಟ್ಕೊಂಡು ಹಿಂಗೆ ನೋಡ್ತಾ ಇದಾರಂತೆ ಮಲಗಿದ್ದಾಗೆ.
ಹ್ಞೂ
ನಾನು ಹಿಂಗೆ ಎದ್ದು ಹೋಗಿ ಬೀದಿ ಬಾಗ್ಲ ಹತ್ರ ಹೋಗ್ತಾ ಇದೀನಂತೆ.
ನೀವಾ? ನಿಮ್ಗೆ ಅನುಭವಕ್ಕೆ ಅದಿತ್ತಾ?
ನಾನು ಹಾಲಲ್ಲಿ ಮಲ್ಕೊಂಡಿದ್ದೆ.
ಹಾಂ.
ಹೋಗ್ತಾ ಇದ್ದೀನಿ, ಇವ್ರು ಕೂಗ್ಕೊತಾ ಇದ್ದಾರೆ, ಯಾಕೆ ಯಾಕೆ ಎದ್ದು ಹೋಗ್ತಿದೀಯ, ಬೀದಿ ಬಾಗಿಲು ಬಾಗಿಲು ತೆಗಿಕ್ಕೆ ಯಾಕೆ ಎದ್ದು ಹೋಗ್ತಿದೀಯ ಅಂತ.
ಹಾಂ ಹಾಂ ಹ್ಞೂ
ಆಮೇಲೆ ನಾ ಏನು ಉತ್ತರನೇ ಕೊಡ್ಲಿಲ್ಲ.
ಹ್ಞೂ
ಆಮೇಲೆ ಇವ್ರು ಬಂದು ಎದ್ಬಿಟ್ಟು ಬಂದ್ ಬಂದ್ ನೋಡ್ತಾರೆ ಅಂತ ನಾ ಅಲ್ಲೇ ಮಲಗಿದ್ದೀನಿ.
ಬಟ್ ಎದ್ದೋಗಿದ್ಯಾರು ಮತ್ತೆ?
ಗೊತ್ತಿಲ್ಲ.
ಅವ್ರಿಗೆ ಆ ಥರ ಕಾಣಿಸಿದ್ದೆ.
ಹಾ, ಅವ್ರಿಗೆ ಹತ್ರ ಕಾಣ್ತಿದೆ.
ಸೊ ಡಿಫ್ರೆಂಟ್ ಐತೆ. ಓಕೆ.
ಹಾ, ತುಂಬಾ. ಆಮೇಲೆ ನಾವು ಮೇಲೆ ಶಿಫ್ಟ್ ಆದ್ಮೇಲೆ ಇಲ್ಲಿ ನಾವು ಕೆಳಗಡೆ ಬಾಡಿಗೆ ಕೊಟ್ಟಿದ್ವಿ.
ಹ್ಞೂ ಹಾಂ
ಈಗ ರೀಸೆಂಟ್ ಆಗಿ, ಈಗ 4-5 ವರ್ಷದಲ್ಲಿ ಈಗ ರೀಸೆಂಟ್ ಆಗಿ ಬಾಡಿಗೆ, ಅದಕ್ ಮುಂಚೆನೂ ಒಂದ್ ಇಬ್ರು ಮೂರ್ ಜನ ಇದ್ರು, ಅವ್ರೇನು ಆತರ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಈಗ 4-5 ವರ್ಷದಿಂದ ಇವರು ರೀಸೆಂಟ್ ಆಗಿ ಒಬ್ರು ಗಂಡ ಹೆಂಡತಿ ಇಬ್ರು ಮಕ್ಳು ಅವರು ಬಾಡಿಗೆಗೆ ಬಂದಿದ್ರು. ಆ ಹೆಂಗಸು ಸ್ವಲ್ಪ ಈ ತರ ಎಲ್ಲ ತಿಳ್ಕೊಂಡಿದ್ದಾರೆ ಅವ್ರು.
ಹ್ಞೂ
ಅವರು ಯಾಕೋ ನಿಮ್ಮಲ್ಲಿ ಮಧ್ಯರಾತ್ರಿ ಏನೋ ಶಬ್ದ ಬರುತ್ತಲ್ಲ, ಕುಟ್ಟು ಶಬ್ದ ಅಂತ ಅಂತಾರೆ.
ಅವ್ರಿಗೆ ಅದು ಕೇಳಿಸಿದೆ.
ಅವ್ರು ಕೆಲ್ಸಿದೆ.
ಮತ್ತು ಅಕ್ಕಪಕ್ಕದವ್ರಿಗೂ ಆ ಸಿಂಪ್ಟಮ್ಸ್ ಏನೋ ಸಣ್ಣ ಕಾಣಿಸ್ತಾ ಇದೆ.
ನಾವು ಅಕ್ಕಪಕ್ಕದವ್ರದ್ದು ಏನ ಆತರ ಇಲ್ಲ, ದೂರ ದೂರ ಇದೆ ನಮ್ಮ ಮನೆ ಅಕ್ಕಪಕ್ಕದವ್ರದ್ದು.
ಹಾಂ ಹಾಂ Okay okay.
ಇವ್ರು ಬಾಡಿಗೆಯವ್ರದ್ದು ಮಾತ್ರ ಇವ್ರು ಅವಮ್ಮ ಹೆಂಗ್ಸ್ ಹಂಗಂದ್ರು.
ಹ್ಞೂ ಹ್ಞೂ
ಏನೋ ನಮ್ಗೆ ಅವಾಗ ಅಷ್ಟು ಐಡಿಯಾ ಇಲ್ಲ, ಈಗ 3-4 ವರ್ಷದಿಂದ ಗೊತ್ತಿಲ್ಲಪ್ಪ ನಮ್ಗೆ ಏನು ಕೇಳ್ಸಿಲ್ಲ.
ಹ್ಞೂ ಹ್ಞೂ
ಇಲ್ಲ ಇಲ್ಲ ಜೋರಾಗೆ ಕೇಳಿಸುತ್ತೆ, ನಾ ದಿವ್ಸ ಮಲ್ಕೋತೀನಿ, ದಿವ್ಸ 12 ಗಂಟೆಯಲ್ಲಿ ಕೇಳ್ಸುತ್ತೆ ಅಂತಾರೆ.
ಜೋರಾಗಿ ಏನು ಕುಟ್ಟೋ ಥರನಾ?
ಹಾ, ಕುಟ್ಟು ತರ ಕೇಳಿಸುತ್ತಂತೆ.
ಓಕೆ ಓಕೆ. ಅಂದರೆ ಮನೆಯಲ್ಲಿ ಏನೋ ಒಂದು ಇದೆ ಅನ್ನೋ ಥರ ಇದರಲ್ಲಿ, ಸೊ ಇದನ್ನು ಅಬ್ಸರ್ವ್ ಮಾಡಿದ್ರೆ ಕಾಣಿಸ್ತಾ ಇದೆ.
ಹಾ, ಕಾಣಿಸ್ತದೆ. ಯಾಕೆಂದ್ರೆ ನಾವು ಈ ಊರಲ್ಲಿ ಇರ್ಲಿಲ್ಲ, ನಾವು ಮುಂಚೆ ಬೇರೆ ಊರಲ್ಲಿ ಇದ್ವಿ, ಹೈದರಾಬಾದ್ ಪೂನಾಲ್ ಇದ್ವಿ.
ಹಾಂ
ಅವಾಗ ಇಲ್ಲಿ ನಾವು ಬರೀ ಕೆಳಗಡೆ ಮನೆ ಇತ್ತು, ಅಲ್ಲಿ ನಾವು ರೆಂಟ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಅಷ್ಟಿಗೆ ಹೆಚ್ಚಿಗೆ ಏನು ಇಲ್ಲಿ ಬಂದು ಹೋಗಿ ಮಾಡ್ತಿರ್ಲಿಲ್ಲ. ಅವಾಗ ಏನಾಗಿತ್ತ ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ. ಸೊ
ಯಾರು ನಮ್ಗೆ ಹೇಳು ಇಲ್ಲ
ಬಟ್ ನೀವು ಬಂದು ಫಸ್ಟ್ ಇಲ್ಲಿದ್ದಾಗ ನಿಮ್ಗೇನೂ ಆಗಿರಲಿಲ್ಲ, ಬೇರೆ ಕಡೆ ಹೋಗಿ ತಿರುಗಿ ರಿಟರ್ನ್ ಇಲ್ಲಿ ವಾಪಸ್ ಬಂದಾಗಿನಿಂದ ಸಮಸ್ಯೆ.
ಸಮಸ್ಯೆ. ಆಮೇಲೆ ನಮ್ಗೆ ಏನು ಹೊಳಿಲೂ ಇಲ್ಲ, ಬೇರೆ ಕಡೆ ಬಾಡಿಗೆಗೆ ಹೋಗ್ಬೇಕು, ತಾಳು ಸ್ವಲ್ಪ ದಿವಸ ಬೇರೆ ಕಡೆ ರೆಂಟ್ಗೆ ಹೋಗೋಣ, ಹಂಗ್ ಹೊಳಿಲೂ ಇಲ್ಲ.
ಹ್ಞೂ ಎಷ್ಟು ಜನ ಮೇಡಮ್ ನೀವು ಮನೇಲಿರೋದು?
ಆಮೇಲೆ ಈಗ ನಾವು ಈಗ ನಮ್ಮ ತಂದೆ ತಾಯಿ, ನಮ್ ಬ್ರದರ್, ನಾನು ಈಗ ಜನವರಿಲಿ ನಮ್ ಫಾದರ್ ಎಕ್ಸ್ಪೈರ್ ಆಗ್ಬಿಟ್ಟು ಹೋಗ್ಬಿಟ್ರು.
ನಿಮ್ಮದು ಮ್ಯಾರಿಡ್ ಮೇಡಮ್?
ಅದೇ ಮ್ಯಾರೇಜ್ ಆಗಿಲ್ಲ. ಅದೇ ಇದೆಲ್ಲ ಮಾಡಿದ್ರಿಂದ ನಂಗೆ ಮ್ಯಾರೇಜ್ ಡಿಲೇ ಆಗ್ತಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಬ್ಲಾಕ್ ಮ್ಯಾಜಿಕ್ ಅಲ್ಲೆಲ್ಲ ಮಾಡ್ಬಿಟ್ಟಿದ್ರಲ್ಲ, ಅದಕ್ಕೆ ಇದಾಗ್ತಿತ್ತು.
ಓಕೆ. ಎಷ್ಟು ಮೇಡಮ್ ಏಜು?
ನಂಗೆ ಅದೇ 40 ಆಗಿದೆ.
ಓಕೆ, ಬಟ್ ಈಗ ಸರ್ಚ್ ಮಾಡ್ತಾ ಇದ್ದೀರಾ?
ಹಾ ಹಾ, ತುಂಬಾ ವರ್ಷದಿಂದ ಈಗ ಹೆಚ್ಚು ಕಡಿಮೆ ಈಗ 20 ವರ್ಷದಿಂದನೂ ನಾನು ಹೆಚ್ಚು ಕಡಿಮೆ ಓದ್ ಮುಗಿಸ್ತಿದ್ದಾಗಿಂದನೂ ಇಲ್ಲಿ ಸಮಸ್ಯೆನೆ.
ಹ್ಞೂ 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 ಹ್ಞೂ.
ಅಷ್ಟು ವರ್ಷದಿಂದ ನಾವು ಕಷ್ಟನೇ ಪಡ್ತಾ ಇದೀವಿ, ಎಲ್ಲೂ ಬಗೆನೇ ಹರಿದಿಲ್ಲ ನಮ್ಗೆ.
ಓಕೆ, ಈಗ ಎಲ್ಲ ಒಳ್ಳೇದಾಗುತ್ತೆ. ನಿಮ್ಮ ಬ್ರದರ್ದು ಅವ್ರದ್ದು ಮದುವೆ ಆಗಿದೆಯಾ ಇಲ್ಲ ಅವ್ರದ್ದು?
ಇಲ್ಲ ಇಲ್ಲ, ಅದೇ ಹೇಳಿಲ್ವಾ, ಅವ್ರು ಮಾಡಿದ್ರಿಂದ ನಮ್ಗೆ ಇಬ್ಬರಿಗೂ ಸಮಸ್ಯೆ.
ಇಬ್ಬರಾಗಿದೆ.
ಅವ್ನ್ ಕೆಲ್ಸದಲ್ಲಿತ್ತು.
ಹ್ಞೂ
ಆಮೇಲೆ ಇನ್ನು ಏನು ಅಂದ್ರೆ 2-3 ಕಡೆ ನಮ್ಗೆ ಇದಿತ್ತು ಸೈಟು, ಅದೆಲ್ಲ ಗೊತ್ತಿರೋರೇ ಮಾಡೋದು.
ಹ್ಞೂ ಹ್ಞೂ
ಎಲ್ಲ ಹಾಳಾಯ್ತು. ಇಲ್ಲಿ ಮೇಲ್ ಕಟ್ಟಿದ್ದು ಎಲ್ಲ ಒಂದ್ ಕಡೆ ಇಲ್ಲಿ ಇತ್ತು 60-40 ಸೈಟ್, ಅದನ್ನ ನಮ್ ತಂದೆ ಕಡಿಮೆ ಮಾಡ್ಬಿಟ್ಟು ಇಲ್ಲಿ ಕಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಪ್ರಾಪರ್ಟಿ ಬರ್ಬೇಕಾಗಿತ್ತು ನಮ್ ತಾಯಿ ಮನೆ ಕಡೆಯಿಂದ, ಅದು ಬರ್ಲಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದೇ ಇನ್ನೊಂದ್ ಯಾವ್ದು ಹಿಂಸ, ಎಲ್ಲಾ ಕಡೆನೂ ಮೋಸ.
ಹ್ಞೂ
ಅದು ಅಂದ್ರು ಬ್ಲಾಕ್ ಮ್ಯಾಜಿಕ್ ಮಾಡಿಟ್ಟಿಂದಾನೆ ಈ ತರ ಎಲ್ಲ ನಮ್ಗೆ ಎಲ್ಲೂ ಏನು ಇದಾಗ್ಲಿಲ್ಲ ಅಂತ.
ಸೊ ಮನೆ ಎಲ್ಲ ಥರದಲ್ಲಿ ಮನೆಯಲ್ಲಿ ಸಮಸ್ಯೆ ಕಾಣಿಸ್ತಾ ಇದೆ.
ಕೊನೆಗೆ ಪ್ರಾಬ್ಲಮ್ ಎಲ್ಲಾ ತರದಲ್ಲೂ. ಕೊನೆಗೆ ಈಗ 2 ಇಯರ್ಸ್ ಬ್ಯಾಕ್ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದಾಗಿ ಅವರು ಬೆಡ್ ಪರವಾಗಿಲ್ಲ, ಇವ್ರ ಹತ್ರ ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಈಗ ಬೆಡ್ ರಿಡನ್ ಆಗಿ ಇದಾಗಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ತರ ಎಲ್ಲಾ ಸಮಸ್ಯೆ, ಹೆಲ್ತ್ ಪ್ರಾಬ್ಲಮ್, ಮನಿ ಪ್ರಾಬ್ಲಮ್.
ನಿಮ್ಮದು ಆರೋಗ್ಯ ಎಲ್ಲ ಈಗ ಏನು ಆರೋಗ್ಯದಲ್ಲಿ ಏನು ಮೇಜರ್ ಸಮಸ್ಯೆ ಏನಿಲ್ಲ ಅಲ್ಲ?
ಈಗ ಮೇಜರ್ ಸಮಸ್ಯೆ ಏನಿಲ್ಲ.
ಓಕೆ.
ಇವ್ರ ಹತ್ರ ಹೋಗದ್ಮೇಲೆ ಈಗ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
1 2 3 ಟೈಮ್ಸ್ ಹೋದ್ವಿ, ಅದಾದ್ಮೇಲಿಂದ ಈಗ ಮನೇಲೆ ಇಲ್ಲ.
ಹ್ಞೂ ಹ್ಞೂ.
ಆಮೇಲೆ ಅದೇ ಈಗ ಸ್ವಲ್ಪ ಈಗ ಇದಾಗ್ತಾ ಇದೆ.
ಓಕೆ, ಒಳ್ಳೇದಾಗುತ್ತೆ ಮೇಡಮ್. ಈಗ ಎಲ್ಲವೂ ಒಂದು ಟೈಮ್ ಬಂದೈತೆ. ಸೊ ಆದಷ್ಟು ಜಲ್ದಿ ಮದುವೆಗಳು ಆಗ್ತವೆ. ಸೊ ಮನೆಗಳೇ ಒಳ್ಳೇದಾಗುತ್ತೆ.
ಅದೇ ಇವ್ರ ಹತ್ರ ಬಂದ್ಮೇಲೆ ಆಮೇಲೆ ನಾವು ಸೇಲು ಆಗಿರ್ಲಿಲ್ಲ ಇದು ಮನೆ.
ಹ್ಞೂ ಹ್ಞೂ
ಬೇರೆ ಬಾಡಿಗೆ ಹೋಗ್ಬೇಕು ಅಂದ್ರು ಏನು ಆಗ್ತಾನೆ ಇಲ್ಲ, ಬಿಟ್ಕೊಡ್ತಾನೆ ಇಲ್ಲ ಮನೆ.
ಹ್ಞೂ ಹ್ಞೂ
ತುಂಬಾ ಅದು ಹೋದ್ರೆ ಎಲ್ಲೆಲ್ಲೋ ಯಾವ್ದಾವ್ದೋ ಬೇರೆ ಕಡೆ ಆ ಮನೆ ಸೆಟ್ಟೇ ಆಗ್ತಿರ್ಲಿಲ್ಲ. ಪುನಃ ವಾಪಸ್ ಅಯ್ಯೋ ನಾವ್ ಇರೋ ಜಾಗನೇ ಸರಿ ಅನ್ಬಿಟ್ಟು ವಾಪಸ್ ಬರೋದು.
ಹ್ಞೂ ಹ್ಞೂ.
ಹಾಗೆ ಇದು ತುಂಬಾ ಪ್ರಾಬ್ಲಮ್ ಆಗೋಗಿತ್ತು.
ಸೂಪರ್. ನೋಡೋಣ, ಈಗ ಪ್ರೆಸೆಂಟ್ ಎಲ್ಲವೂ ಕ್ಲಿಯರ್ ಆಗೈತೆ, ಮನೆ ಶಾಂತವಾಗಿದೆ.
ಈಗ ಇವ್ರ ಹತ್ರ ಹೋದ್ಮೇಲೆ ಈಗ ಪರವಾಗಿಲ್ಲ, ಎಲ್ಲ ಇದಾಗಿದೆ.
ಹ್ಞೂ.
ಆಮೇಲೆ ಸೇಲ್ಗೂ ಬರ್ತಾ ಇದಾರೆ, ಜನಗಳು ಬರ್ತಾ ಇದಾರೆ.
ಓಕೆ, ಏನು ಮಾಡಿಕೊಟ್ಟಿದ್ದು ಇವರು ನಿಮಗೆ? ಏನಾದರೂ ಐಡಿಯಾ ಇದೆಯಾ ನಿಮಗೆ? ಏನು ಮಾಡಿಕೊಟ್ರು?
ಅದೇ ನಮ್ಗೆ ಇದು ಯಂತ್ರ ಕೊಟ್ಟಿದ್ರು ನಮ್ಗೆ, ನಮ್ ತಾಯಿಗೆ, ನಂಗೆ ನಮ್ ಬ್ರದರ್ಗೆ.
ಹ್ಞೂ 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 ಹ್ಞೂ
ಅದರಿಂದ ನಮ್ಗೆ ತುಂಬಾ ಒಂಥರ ನೆಗೆಟಿವ್ ಎನರ್ಜಿ ಅದು ಅಷ್ಟು ಇದಿಲ್ಲ ಈಗ, ಪರವಾಗಿಲ್ಲ.
ಹ್ಞೂ.
ಅದು ಹಾಕೊಂಡ್ಮೇಲೆ ಪರವಾಗಿಲ್ಲ,
ಸೇಫ್ಟಿ.
ಸೇಫ್ಟಿ ಆಗಿದೆ. ಆಮೇಲೆ ನಿಮ್ ಮಂದಿ ಅವ್ರದ್ದು ಇದ್ ಮಾಡಿ ಅಂತ ಹೇಳೋದು ಇಷ್ಟೇ.
ಹ್ಞೂ ಹ್ಞೂ
ಇವ್ರೇನ್ ಜಾಸ್ತಿ ಏನು ಇದ್ ಮಾಡಲ್ಲ, ಸಿಂಪಲ್ ಆಗಿ ಹೇಳ್ತಾರೆ.
ಹ್ಞೂ.
ಆ ದೃಷ್ಟಿ ಈ ದೃಷ್ಟಿಯಿಂದನೇ ನಮ್ಗೆ ಪರವಾಗಿಲ್ಲ ಸುಮಾರಾಗಿ. ಈಗ ಒಂಥರ ಮನೇಲಿ ಒಂಥರ ಈಗ ಚೆನ್ನಾಗಿ ನೆಮ್ಮದಿಯಾಗಿದೆ ಸ್ವಲ್ಪ.
ಎಷ್ಟು ವರ್ಷದಿಂದ ಮೇಡಮ್ ಇದು ತೊಂದರೆಗಳು ನಿಮ್ಗೆ ಇದ್ದಿದ್ದು?
ಅಯ್ಯೋ, ಇದು ಲಾಂಗು ನಮ್ದು ಹೆಚ್ಚು ಕಡಿಮೆ 20-25 ಇಯರ್ಸ್ ಇಂದ.
ತುಂಬ ನೀವು 20 ವರ್ಷ ಇದ್ದವರಾಗಿಂದ ಇದು ಸಮಸ್ಯೆ.
ಇದ್ದಾಗಿಂದ ಇದು ಸಮಸ್ಯೆ ಆಗಿದೆ. ನಾವು ಬೇರೆ ಊರಿಗೆ ಇದ್ವಿ ಪೂನಾದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಸ್ಟಡಿ ಮುಗಿಸ್ಕೊಂಡ್ ಬಂದು ಇಲ್ಲಿ ಊರಿಗೆ ಬಂದ್ಮೇಲಿಂದ
ಹ್ಞೂ.
ಕ್ರಮೇಣ ಇಲ್ಲಿ ಏನಷ್ಟು ಈ ಮನೆಗ್ ಬಂದಾಗಿದ್ದು ನಮ್ಗೇನು ಅಷ್ಟೇನು ನಮ್ಗ್ ಚೆನ್ನಾಗಿಲ್ಲ.
ಓಕೆ, ಅಂದರೆ ಈಗ ಪ್ರೆಸೆಂಟ್ ಎಲ್ಲವೂ ಅಂದರೆ ಇಲ್ಲಿಗೆ ಬಂದಾಗಿಂದನೇ ಸಮಸ್ಯೆಗಳು ನಿಮ್ಗೆ ಶುರು ಆಗಿದೆ, ಅದು ಅನುಭವಿಸ್ಬಿಟ್ಟಿದ್ದೀರಾ.
ತುಂಬಾ ಪ್ರಾಬ್ಲಮ್ ಶುರು ಆಯ್ತು. ಶುರು ಆಗಿದೆ. ಅದು ಸ್ವಲ್ಪ ಸ್ವಲ್ಪ ಆಗಿತ್ತು, ಅಷ್ಟು ನಮ್ಗೆ ಐಡಿಯಾ ಇರ್ಲಿಲ್ಲ.
ಸೊ ಈಗ ಅದು ಸರಿ ಮಾಡ್ಕೊಂಡಿದ್ದೀರಾ. ಹ್ಞೂ
ಸ್ವಲ್ಪ ಸ್ವಲ್ಪ ಇತ್ತು, ನಮ್ಗೆ ಐಡಿಯಾ ಇರ್ಲಿಲ್ಲ. ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಜಾತಕ ತೋರ್ಸೋದು, ಆ ತರ ಎಲ್ಲ ಮಾಡ್ತಾ ಇದ್ವಿ.
ಹ್ಞೂ
ಏನೇನೋ ಸ್ವಲ್ಪ ರೆಮಿಡಿ ಸಣ್ಣ ಪುಟ್ಟ ಹೇಳ್ತಿದ್ರು, ಹಂಗ್ ಮಾಡ್ತಾ ಇದ್ವಿ.
ಹ್ಞೂ.
ಏನೋ ಸರಿ ಹೋಗುತ್ತೇನೋ ಇವತ್ತು ನಾಳೆ ಅಂತ ಆ ತರ ಹೀಗೆ ಟೈಮ್ ಇದಾಯ್ತು.
ಓಕೆ ಓಕೆ,
ಕೊನೆಗೆ ಈ ತರ ಕೊನೆಗೆ ಇಷ್ಟು ವರ್ಷ ಆಯ್ತು.
ಇರಲಿ, ಈಗ ಎಲ್ಲ ಟೈಮ್ ಬಂದು ಎಲ್ಲ ಒಳ್ಳೇದಾಗಲಿ. ಈಗ ನೀವು ಈಗ ಮದುವೆ ಆಗಬೇಕು ಅಂತ ಅಂದರೆ ಹುಡುಗ ಏನೆಲ್ಲ ಒಂದು ಕ್ವಾಲಿಫಿಕೇಷನ್ನು ಹೇಗಿರಬೇಕು ಅನ್ನೋದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಮೇಡಮ್?
ಆ ಅದೇ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೋರ್ ಬೇಕು ಅಷ್ಟೇ.
ಹಾಂ, ಸೊ
ಅದು ಮೇನ್ ಇಂಪಾರ್ಟೆಂಟ್.
ಅಷ್ಟೇ. ಸೊ ಸಿಂಪಲ್ಲಾಗಿ ಒಂದು ಮನೆ ಕಡೆ ಜವಾಬ್ದಾರಿ, ಮನೆ ಕಡೆಯಿಂದ ನೋಡ್ಕೊಂಡು ಹೋಗೋ ಥರದ್ದು ಒಬ್ಬ ವ್ಯಕ್ತಿ, ಆ ಥರದ್ದವರಾದರೂ ಸಾಕು.
ಆ ತರದ.
ನೋಡೋಣ, ಈಗ ಹಣೆ ಬರ ನಿಮ್ಮದು ಎಲ್ಲಿ ಇವಾಗೆಲ್ಲ ಒಂದೊಂದು ಟೈಮ್ ಚೆನ್ನಾಗಿ ಬಂದೈತೆ. ಸೊ ಒಂದು ಒಳ್ಳೆ ಕಾರ್ಯಗಳಾಗಲಿ, ಶುಭ ಕಾರ್ಯ ಆಗಬೇಕು, ನಿಮ್ಮದು ಜೀವನ ಸೆಟ್ಲಾಗಲಿ, ನಿಮ್ಮ ಬ್ರದರ್ದು ಜೀವನ ಸೆಟ್ಲಾಗಲಿ.
ಹ್ಮ್
ಸೊ ನಿಮ್ಮ ಜೀವನ ಏನಂದರೆ ಇವಾಗ ಒಂದು nagaraj ಅವ್ರ ಕಡೆಯಿಂದ ನಿಮ್ಮ ಲೈಫ್ ಏನೋ ಒಂದು ಟರ್ನಿಂಗ್ ಆಗಬೇಕು, ಎಲ್ಲವೂ ಅನುಕೂಲ ಆಗಬೇಕು.
ಹ್ಮ್
ಯಾಕಂದರೆ ತುಂಬ ಜನ ಮದುವೆಗಳು, ನಮ್ಮ ಹುಡುಗರು ಕೂಡ ಸಾಕಷ್ಟು ಹುಡುಗರು ಅಬೌವ್ 40 ಆದರೂ ಕೂಡ ಇನ್ನೂ ಮದುವೆಗಳಿಗೆ ಹುಡುಕ್ತಾ ಇದ್ದಾರೆ.
ಹ್ಮ್
ಸಾಕಷ್ಟು ಹುಡುಗರಿಗೆ ಇನ್ನೂ ಮದುವೆಗಳಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ನೀವು ಕೂಡ ಹಿಂಗೆ ಹೇಳಿದ್ದಕ್ಕೆ ನಾನು ಡೈರೆಕ್ಟಾಗಿ ವಿಚಾರನ ಮಾತಾಡಿದ್ದು. ಸುಮಾರು ಜನ ನಮ್ಮ ವಿಡಿಯೋ ನೋಡೋ ವೀಕ್ಷಕರಲ್ಲಿ ಸಾಕಷ್ಟು ಜನ ಹುಡುಗರದ್ದು ಇನ್ನೂ ಮದುವೆಗಳು ಇಲ್ಲದೆ ಇರೋ ಸಾಕಷ್ಟು ಇದ್ದಾವೆ.
ಹ್ಮ್
ಸೊ ಅವುಗಳಲ್ಲಿ ಯಾವುದಾದ್ರೂ ನಿಮ್ಗೊಂದು ಮದುವೆ ಆಗೋ ಥರ ಅನುಕೂಲ ಆಯಿತು ಅಂದರೆ ಸೊ ಒಳ್ಳೇದಾಗಲಿ ಅಂತ.
ಹ್ಮ್ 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 ಹೌದು, ಎಲ್ಲ ನೀವು ಅದೇ ಅದಕ್ಕೆ ನಿಮ್ಮ ಪ್ರೋಗ್ರಾಮ್ ನೋಡಿ ಇವ್ರದ್ದು nagaraj ಗುರುಗಳದ್ದು ಇಷ್ಟ ಆಯ್ತು ನಮ್ಗೆ.
ಓಕೆ, ನೋಡೋಣ. ಹ್ಞೂ ಹ್ಞೂ
ಇವ್ರ ಹತ್ರ ಹೋದ್ರೆ ಕೊನೆಗೆ ನಮ್ಗೊಂದು ಇದು ಸಿಕ್ತು, ಏನೋ ಬಗೆ ಹರಿಯುತ್ತೆ ಅಂತ ಒಂದ್ ಏನೋ ಒಂದು ಇದಾಯ್ತು, ಅದಕ್ಕೆ ಅವ್ರ ಹತ್ರ ಹೋದ್.
ಓಕೆ, ನೋಡೋಣ. ಈಗ ನಾನು ಈ ವಿಡಿಯೋದಲ್ಲಿ ಮಾತಾಡಿದ್ದೀನಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಯಾರಾದರೂ ಹುಡುಗರು nagaraj ಅವ್ರಿಗೆ ಅವ್ರ ನಂಬರ್ ಕೊಟ್ಟಿರ್ತೀನಿ, ಕನೆಕ್ಟ್ ಮಾಡ್ಕೊಂಡು ಮಾತಾಡ್ತಾರೆ.
ಹ್ಮ್
ಹಂಗೇನಾದರೂ ಯಾರಾದರೂ ಕಾಂಟ್ಯಾಕ್ಟ್ ಆಯಿತು ಅಂದಾಗ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ.
ಸರಿ.
ಓಕೆ ಓಕೆ ಓಕೆ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ, thanks. ನಮಸ್ಕಾರ. ಹಾ.
ಸೊ ತುಂಬ ವಿಚಿತ್ರವಾದ್ದು ಪಾಪ ಸಮಸ್ಯೆ ಐತೆ.
ಹೇಳ್ತಾ ಇರಲ್ಲ, ಅವ್ರ ಹಾಲಲ್ಲಿ ಮಲ್ಕೊಂಡಿದ್ರೆ ಮನೆ ಬಾಗ್ಲಿಂದ ಯಾರೋ ಹೋಗ್ತಾ ಇರೋ ಥರ, ಅವ್ರ ತಂಗಿನೇ ಹೋಗೋ ಥರ ಕಾಣಿಸ್ತಿದ್ದಾರೆ ಅವ್ರಿಗೆ.
ನೋಡಿ, ಅದೊಂದು ಏನೋ ಒಂದು ಸಂಚಾರ ಇರೋ ಥರ ಕಾಣಿಸಿದೆ.
ಅವ್ರ ಅಣ್ಣನ ತಮ್ಮನ್ ಕಾಣಿಸ್ತೈತೆ, ತಮ್ಮ.
ನೀವು ನೋಡ್ದಂಗೆ ಏನೆಲ್ಲ ಸಮಸ್ಯೆ ಆ ಮನೆಯಲ್ಲಿತ್ತು?
ಇವರು ಫಸ್ಟ್ ಇಲ್ಲಿ ಬಾಡಿಗೆ ಕೊಟ್ಬಿಟ್ಟು ಇಲ್ಲೆಲ್ಲ ಇಂದ ಹೋಗಿದ್ದಾರೆ.
ಹ್ಞೂ ಹ್ಞೂ ಆ ಮನೆಯಲ್ಲಿ
ಅಲ್ಲಿ ಯಾರೋ ತೀರ್ಕೊಂಡವ್ರೆ, ಅದು ಇವ್ರಿಗೆ ಗೊತ್ತಿಲ್ಲ. ಆ ಮನೇಲಿ, ಇವ್ರ ಮನೇಲಿ ತೀರ್ಕೊಂಡಿದ್ರು. ಇವರು ಬೇರೆ ಕಡೆ ಇದ್ದಾರೆ ಅವರು, ಪುಣ್ಯದಲ್ಲಿ ಎಲ್ಲೋ ಇದ್ದಾರೆ ಅವರು.
ಪೂನಾಗೇನೋ ಹೋಗಿದ್ದೀನಂದ್ರು. ಹೌದು.
ಇವ್ರಿಗೆ ಗೊತ್ತಿಲ್ಲ ತೀರ್ಕೊಂಡಿರೋದು.
ಹ್ಞೂ
ಇವ್ರೇನ್ ಮಾಡೋರು, ಯಾರನ್ನ ಬ್ರೋಕರ್ ಕಳ್ಸೋದು, ಅವ್ರನ್ನ ಬಾಡಿಗೆ ಕಳ್ಸೋದು, ಈ ಥರ ಮಾಡ್ಕೊಂಡು ಇವರು ಪಾಡ್ಗೆ ಅವ್ರಲ್ಲಿ ಇದ್ದೋಗೋದು.
ಹಾಂ ಹಾಂ
ಮತ್ತೆ ಅಲ್ಲಿ ಇರಬಾರ್ದು, ಇಲ್ಲಿಗೆ ಬರೋಣ ಅಂತ ಹೇಳ್ಬಿಟ್ಟು ಇವ್ರಿಗೆ ಇಲ್ಲಿಗೆ ಬಂದಿದ್ದಾರೆ.
ಹ್ಞೂ
ಇವ್ರಿಗೆ ಒಂದ್ ಟೈಮ್ ಕಾಲು ಎತ್ತೋದು, ಇಲ್ಲ ಯಾರೋ ಓಡಾಡೋ ಥರ ಆಗೋದು, ಸೌಂಡ್ ಬರೋದು, ಒಂಥರ ಉಸಿರು ಕಟ್ಟಂಗೆ ಆಗೋದು, ಇದೆಲ್ಲ ತೊಂದರೆಗಳಾಗ್ತಾನೆ ಇದೆ.
ಹ್ಞೂ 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 ಇವ್ರಿಗೆ.
ಹಾಂ, ಫಸ್ಟ್ ಅವ್ರ ತಮ್ಮ ಎಲ್ಲ ಓಡಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರ ತಾಯಿನೂ ಇವರೇ ಜಾಸ್ತಿ ಕಡೆ ಈ ಒಡವೆ ಎಲ್ಲ ಎತ್ಕೊಂಡೋಗಿ ಅಡ ಇಕ್ಕೋದು, ಅವ್ರಿಗೆ ದುಡ್ಡು ಕೊಡೋದಕ್ಕೆ ಸುಮಾರು ಪಾಪ ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡ್ಬಿಟ್ಟವ್ರೆ.
ಓಕೆ. ಹ್ಞೂ ಹ್ಞೂ
ಇದು ಅವ್ರು ಬಂದು ಹೇಳ್ತಾವ್ರೆ, ಅವರು ನಿಮ್ಮ ಹತ್ರ ಲಾಸ್ಟ್ ಸಮಯದ ಬಂದು ನೋಡೋದು, ಇದಾದ್ರೆ ಇಲ್ಲಿ ಆಗ್ಲಿ, ಇಲ್ಲಾಂದ್ರೆ ನಾ ಮನೆ ಬರೋ ಏನಿದ್ರೆ ಅದು ಆಗ್ಬಿಡ್ಲಿ.
ಹೇಳಿದ್ರಲ್ಲ 15ರಿಂದ. ಹಾಂ ಹ್ಞೂ
ಇಬ್ರಿಗೂ ಮದುವೆ ಆಗಿಲ್ಲ.
ಹಾಂ ಅದೇ 40 ಆಗೈತೆ ಅವ್ರಿಗೆ ಅಂತ ಹೇಳಿದ್ರು.
ಹ್ಞೂ
ಮೋಸ್ಟ್ಲಿ ಅದು ಏಜ್ ತುಂಬ ಆಗೈತೆ, ಅಷ್ಟರಲ್ಲಿ ಆಗಬೇಕಿತ್ತು.
ಆಗ್ಬೇಕಾಯ್ತು ಪಾಪ. ಆಗಿ ಇನ್ನೊಂದು ಇಬ್ರು ಮೂರು ಜನ ಮಕ್ಕಳಾಗ್ಬೇಕಾಯ್ತು ಅವ್ರಿಗೆ. ಆ ಮಟ್ಟಕ್ಕಿದ್ದಾರೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ವಯಸ್ಸಾಗತ್ತೆ, ಇವ್ರಿಗೂ ವಯಸ್ಸಾಗತ್ತೆ.
ಹ್ಞೂ ಇದು ನಾನು ಅವ್ರದ್ದು ಕ್ಯಾಸ್ಟ್ ಕೇಳಕ್ಕೆ ಹೋಗಿಲ್ಲ, ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು.
ಇವಾಗ ಮನೆ ಸೇಲ್ ಆಗ್ತಾ ಇಲ್ಲ ಅಲ್ಲಿ. ಇಲ್ಲ, ನಾವು ಕೇಳೋಕ್ಕಲ್ಲ.
ಯಾಕಂದರೆ ಇದರಲ್ಲಿ ಯಾವ್ದಾದ್ರು ನಮ್ಮ ವೀಕ್ಷಕರು ಯಾರಾದರೂ ಇದ್ದಾಗ, ಇಲ್ಲ ನಾನು ಅವರು ಅಂದರೆ ಮದುವೆಗೆ ಸಂಬಂಧಪಟ್ಟಂಗೆ ಸೊ ಒಂದು ವಿಚಾರ ಇರೋದ್ರಿಂದ ಮಾತಾಡೋರಿದ್ರೆ ನಿಮ್ಮ ನಂಬರ್ ಕೊಟ್ಟಿರ್ತೀನಿ, ಡೈರೆಕ್ಟ್ ನೀವು ಮಾತಾಡ್ಕೊಳ್ಳಿ.
ಹೌದು, ಹಾಂ, ಹೌದು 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 ಹೌದು. ಯಾರನ್ನ ಮಾತಾಡಿದ್ರೆ ಆ ಥರ ಏನೋ ಇದೆ ಅವ್ರಿಗೆ ಇಷ್ಟ ಆಗಿ ಏನೋ ಇದಾದರೆ ಬೇಕಾದ್ರೆ ಮಾತಾಡಿಸಿ ಇದು ಮಾಡ್ಕೊಡೋಣ.
ಅವ್ರದ್ದು ಒಳ್ಳೇದಾದರೆ ಸೊ ಅದು ಇನ್ನೂ ಬೆಸ್ಟು ಅಂತ ನೋಡೋಣ ಅವ್ರದ್ದು
ಅವ್ರಿಗೂ ಆಸೆ ಐತೆ ಪಾಪ ಮದುವೆ ಮಾಡ್ಕೊಬೇಕಂತ.
ನೋಡೋಣ. ನಿಮ್ಗೆ ಫೋನ್ ಹಚ್ಚಿದಾಗ ಮಾತಾಡಿ, ಅವಾಗ ಏನಾನ ಆಯಿತು ಅಂದರೆ ಆಗಲಿ.
ಹಾಂ, ಮಾತಾಡಿ ಅವ್ರು ಏನೋ ಯಾರನ್ನ ಆ ಥರ ನೋಡೋರು ಯಾರೋ ಇದ್ದು ಏನೋ ಇದು ಮಾಡ್ಕೊಂಡ್ರೆ, ಇವಾಗ ಅವ್ರ ಮನೆ ಸೇಲ್ ಮಾಡ್ತಾಯಿದ್ರು, ಒಂದು 4 ಕೋಟಿಗೆ ಏನೋ ಹೋಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದಕ್ಕೆ ಚೇಂಜ್ ಅದು ಸೇಲ್ ಮಾಡಿಬಿಟ್ಟು ಅವ್ರು ಬೇರೆ ಕಡೆ ಒಂದು ಬೇರೆ ಲ್ಯಾಂಡ್ ತಗೊಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ರು ಅವರು.
ಹ್ಞೂ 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 ಸೊ ಆ ಜಾಗನೇ ಬೇಡ ನಮಗೆ ಅಂತ ಬಿಟ್ಟು ಆಚೆ ಕಡೆ ಹೋಗ್ತಾವ್ರೆ.
ಅವರಿಬ್ಬರೇ ಅಣ್ಣ ನಾನು, ಹಾಂ, ಜಾಗನೇ ಬೇಡ ಅಂತ. ಮೊದಲು ಸೇಲ್ ಮಾಡೋಕ್ಕಾಯ್ತಲ್ಲ, ಯಾರೂ ಬರ್ತಾನೂ ಇಲ್ಲ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಬಂದು ಹೋದ್ಮೇಲೆ ಇವ್ರ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ಹ್ಞೂ
ಇವಾಗ ಯಾರನ್ನ ಅವರು ಬಂದು ನೋಡ್ಕೊಂಡು ಹೋಗ್ತಿದ್ರು, ಆಯಿತು ತಗೊಂತೀನಿ ಅಂತ.
ಹ್ಞೂ ಸೊ ಆ ಜಾಗ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದೆ.
ಹಾಂ, ಚೇಂಜ್ ಮಾಡ್ಕೊಂಡು ಬೇರೆ ಮದುವೆ ಗಿದುವೆ ಮಾಡ್ಕೊಂಡು ಏನಾನ ಮಾಡ್ಕೊಳೋಣ ಅನ್ನೋದು ಒಂದು ಇದು ಮಾಡ್ತಾಯಿದ್ರು.
ಒಳ್ಳೇದಾಗಲಿ ಅವ್ರಿಗೆ. ಹ್ಞೂ ಸೊ ನೀವು ಅವ್ರಿಗೆ ಇವಾಗ ಒಂದು ತಾಯ್ತನೋ ಎಂತನೋ ಕೊಟ್ಟಿದ್ದೀನ ಅಂತ ಹೇಳಿದ್ರು.
ತಾಯ್ತ ಅವ್ರ ತಾಯಿಗೊಂದು, ಇವ್ರಿಗೊಂದು, ಮತ್ತು ಅವ್ರ ತಮ್ಮನಿಗೊಂದು ಮೂರು ಮೂರು ತಾಯ್ತನ ಕೊಟ್ಟಿದ್ರು ಅವ್ರು.
ಹಾಂ, ಸೊ ಅದು ಹಾಕ್ಕೊಂಡಾದ್ರಿಂದ ಅವ್ರಿಗೆ ಸೇಫ್ಟಿ ಇದೆ.
ಹಾಕೊಂಡಾದ್ಮೇಲೆ ಆ ಥರ ಏನೂ ತೊಂದರೆ ಇಲ್ಲ.
ಹ್ಞೂ ಸೊ ಅವ್ರಿವಾಗ ಅವ್ರ ಮನೆಯಲ್ಲಿ ನೆಗೆಟಿವ್ ಸಂಚಾರ ಇತ್ತು. ಸೊ ಆ ಸಂಚಾರನ ನೀವು ಮನೆಗೆ ಹೋಗಿಲ್ಲ, ಅದನ್ನು ರಿಮೂವ್ ಮಾಡಿಲ್ಲ, ಬಟ್ ಇವ್ರಿಗೆ ಸೇಫ್ಟಿ ಮಾಡಿದ್ದು ಅಷ್ಟೇ.
ಹಾಂ, ಸಂಚಾರ ಇತ್ತು, ಇವಾಗೆಲ್ಲ ಏನೂ ಇಲ್ಲ. ಇಲ್ಲ ಇಲ್ಲ, ಹೋಗಿಲ್ಲ ಹೋಗಿಲ್ಲ ಇಲ್ಲ. ಇವ್ರು ಸೇಫ್ಟಿ ಮಾಡಿ ಇವ್ರು ಇಲ್ಲಿಂದನೇ ಏನು ಬೇಕೆಲ್ಲ ಫಲ ಗಿಲ ಕೊಟ್ಟಿರ್ತಾರೆ, ಮನೆ ಕಟ್ಟೋದಕ್ಕೆಲ್ಲ ಕೊಟ್ಟಿರ್ತಾರೆ, ಇಲ್ಲ ಮನೇಲಿ ಪೂಜೆ ಕೊಟ್ಟಿರ್ತಾರೆ.
ಹಾಂ ಹಾಂ, ಅದನ್ನ ಅಲ್ಲೋಗಿ ಹಾಂ ಹಾಂ ಓಕೆ.
ಅದನ್ನೆಲ್ಲ ಅವ್ರು ಪೂಜೆ ಮಾಡ್ತಾ ಇದ್ರೆ ಇವಾಗ ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಕರ್ಪೂರ ಅಣಿಸ್ತಾ ಇರ್ಬೇಕು ನಿಂಬೆಹಣ್ಣು ಮೇಲೆ, ಅವ್ರ ಮನೆ ದೇವರ ಹೆಸರಲ್ಲಿ ಅಣಿಸ್ತಾ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಯಾರನ್ನ ಬೇಕಾದ್ರೂ ವೀಕ್ಷಕರು ಯಾರು ಬೇಕಾದ್ರೂ ಮಾಡ್ಕೊಬೋದು.
ಹ್ಞೂ ಹ್ಞೂ ಏನಾದ್ರು ಟಿಪ್ಸ್ ಕೊಡಿ ಇನ್ನೊಂದು ಸರಿ.
ಒಂದು ಚಿಕ್ಕ ಗ್ಲಾಸ್ ಎತ್ಕೊಬೇಕು, ಅದರಲ್ಲಿ ಅಕ್ಕಿ ಹಾಕೊಬೇಕು, ಚಿಕ್ಕ ಗ್ಲಾಸಲ್ಲಿ ಅಕ್ಕಿ.
ಅಕ್ಕಿ, ಓಕೆ.
ಅವ್ರ ಮನೆ ದೇವ್ರ ಹೆಸರಿಂದಲ್ಲ ಕ್ಲೀನಾಗಿ ನಿಂಬೆಹಣ್ಣು ತೊಳ್ಕೊಬೇಕು.
ಹ್ಞೂ
ನಿಂಬೆಹಣ್ಣು ವಾಶ್ ಮಾಡಿಕೊಂಡು ಅದು ನಿಂಬೆಹಣ್ಣು ಬಂದ್ಬಿಟ್ಟು ಅಕ್ಕಿ ಮೇಲೆ ಇಕ್ಬೇಕು.
ಹ್ಞೂ ಓಕೆ.
ಯಾರನ್ನಾಗ ಮಾಡ್ಕೊಬೋದು ಇದು ಮಾಡ್ಕೊಂಡ್ರೆ ಅವ್ರ ಮನೆ ದೇವ್ರ ಹೆಸರಲ್ಲಿ 48 ದಿವಸ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕರ್ಪೂರ ಅಣಿಸ್ತಾ ಇರಬೇಕು.
ಹ್ಞೂ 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 ಸೊ ಅದ್ರ ಮೇಲೆ ಒಂದೊಂದು ಕರ್ಪೂರ ಹಚ್ಚಿ
ಒಂದೇ ಒಂದು ಕರ್ಪೂರ ಬಿಲ್ಲೆ ಚಿಕ್ಕದು ಇಕ್ಬಿಟ್ಟು
ಏನಾದರೂ ಬೇಡ್ಕೋಬೇಕಾ, ಇಲ್ಲ ಸುಮ್ಮನೆ ಹಚ್ಚಿದ್ರೆ ಆಯಿತಾ?
ಅದಕ್ಕೆ ಅದು ಮನಸ್ಸಲ್ಲಿ ಏನಾನ ಇದು ಮಾಡ್ಕೊಬೋದು. ಅವ್ರು ಮನೇಲಿ ಏನಾನ ನೆಗೆಟಿವ್ ಇರಲಿ, ಬೇರೆ ಕೆಟ್ಟದ್ದು ಏನಾನ ಇರಲಿ, ಏನಾನ ಮಠ ಮಂತ್ರ ಮಾಡಿಸಿದ್ರು ಸರಿ, ಇದನ್ನ ಮಾಡ್ಕೊಂಡ್ರು ಅದನ್ನ ಸಂಪೂರ್ಣ ಒಂದೊಂದು ದಿವಸಕ್ಕೆ ನಾವು ಅವ್ರ ಮನೇಲಿ ಚೇಂಜಸ್ ಕಾಣಿಸುತ್ತೆ.
ಹ್ಞೂ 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 ಚೇಂಜಸ್ ಕಾಣುತ್ತೆ.
ಅದು
ಸೊ ಮನೆಯಲ್ಲಿ ನೆಗೆಟಿವ್ ಇದ್ದರೆ ಅದು ರಿಮೂವ್ ಆಗುತ್ತೆ.
ಅದನ್ನು ಇದು ಸುಟ್ಟಾಕ್ಬಿಡ್ತಾರೆ ಮನೆ ದೇವ್ರೆ. ಅವ್ರ ಮನೆ ದೇವ್ರನ್ನ ಕಟ್ಟಾಕಿದ್ರು ಸರಿ, ಮನೆ ದೇವರೇ ಅಲ್ಲಿ ಸ್ಥಾನವಾದಲ್ಲಿ ಬಂದು ಅವ್ರು ಕುತ್ಕೊಂತಾರೆ,
ಓಕೆ, ಅಂದರೆ ಅಲ್ಲಿ ಮನೆ ದೇವ್ರದ್ದು ಒಂದು ಶಕ್ತಿ ಬರುತ್ತೆ.
ಬಂದು ಕುತ್ಕೊಂತೈತೆ.
ಹ್ಞೂ
ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕಂಟಿನ್ಯೂ ಮಾಡಬೇಕು.
ಸೊ ಇದನ್ನು ಮಾಡಿದ್ರೆ
ಯಾರನ್ನಾಗಲಿ ಅವ್ರ ಮನೇಲಿ ಯಾರು ಬೇಕಾದ್ರೂ ಮಾಡ್ಬೋದು.
48 ದಿನ ಮಾಡಿದ್ರೆ ಹಾಂ,
48 ದಿವಸ ಮಾಡಿದ್ರೆ ಅವ್ರ ಮನೆಯಲ್ಲೇ ಒಂದೊಂದು ದಿವಸನೇ ಚೇಂಜಸ್ ಕಾಣಿಸ್ಬಿಡ್ತೈತೆ.
Super super.
ಕೆಲವ್ರ ಮನೇಲಿ ಕೆಟ್ಟ ಕೆಟ್ಟ ಸ್ಮೆಲ್ ಬರ್ತಾ ಇರ್ತೈತೆ.
ಹ್ಞೂ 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 ಹ್ಞೂ
ಆ ಥರ ಏನಾನ ಕೆಟ್ಟದೇನಾನ ಇದ್ದರೆ ಕೆಟ್ಟ ಸ್ಮೆಲ್ ಬರ್ತಾ ಇರ್ತೈತೆ. ಈ ಕೆಟ್ಟದ್ದು ಬಂದು ಏನಾನ ಆತ್ಮಗಳಿರಲಿ, ಬೇರೆ ಏನೋ ಪ್ರಯೋಗ ಮಾಡಿ ಕಳ್ಸಿರೋದಿರಲಿ, ಅದು ಮಾಡೋ ಟೈಮಲ್ಲಿ ಇದು ಮಾಡಿದರೆ ಆ ಸ್ಮೆಲ್ ಆಗಲಿ ಇನ್ನೊಂದಾಗ್ಲಿ ಯಾವುದೂ ಇರಲ್ಲ, ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಎಲ್ಲ ಕ್ಲಿಯರು. ಸೂಪರ್. ಸೊ ವೀಕ್ಷಕರೇ, ಇದೊಂದು ರೀತಿ ಡಿಫ್ರೆಂಟ್ ಕೇಸು. ಯಾಕಂದರೆ ಅವ್ರ ಜೊತೆ ನಾನು ತುಂಬ ಹೊತ್ತು ಮಾತಾಡಿದ್ದೀನಿ, ಸಾಕಷ್ಟು ದೊಡ್ಡ ಲೆಂತಿ ವಿಡಿಯೋ ಆಯ್ತಿದು. ಬಟ್ ಎಂಡಲ್ಲಿ nagaraj ಒಂದು ಬೆಸ್ಟ್ ಟಿಪ್ಸ್ ಕೊಟ್ಟಿದ್ದಾರೆ. ಆ ಟಿಪ್ಸ್ ಬಂದು ಸಾಕಷ್ಟು ಕುಟುಂಬಗಳಿಗೆ ಹೆಲ್ಪ್ ಆಗೈತೆ. ಅವರು ಕೊಟ್ಟಿದ್ದಲ್ಲ, ಅವರಲ್ಲಿರೋ ದೈವಗಳು ಅದನ್ನು ಸಜೆಷನ್ ಮಾಡಿದ್ದಿದ್ದು. ಬಟ್ ಅದನ್ನು ಓಪನ್ ಆಗಿ ಇದನ್ನು ಮಾಡ್ಕೋಬೋದು ಯಾರು ಬೇಕು ಅಂತೇಳಿ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ, ಇದನ್ನು ಬಳಸ್ಕೊಳ್ಳಿ, ಈ ಟಿಪ್ಸ್ಗಳನ್ನ ಮಾಡ್ಕೊಳ್ಳಿ, ಎಲ್ಲ ಅನುಕೂಲ ಆಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.